ಮನೆಗೆ ಯಾರೂ ಹೋಗಿಲ್ಲ. ಇದರಲ್ಲಿ ನಾನು ರಾಜಕಾರಣ ಮಾಡ್ತಾ ಇಲ್ಲ. ಹೆಸ್ಕಾಮಿನ ಅಧಿಕಾರಿ ಹೋಗ್ಬೇಕಾಗಿತ್ತು, ಹೆಸ್ಕಾಮಿನ ಅಧಿಕಾರಿಗಳು ಹೋಗಿ ಅವ್ರಿಗೆ ಸಾಂತ್ವನ ಹೇಳ್ಬೇಕಾಗಿತ್ತು. ಎಲ್ಲ ಕಡೆ ಪರ್ಮಿಷನ್ ತೊಗೊಂಡಾರ, ಎಲ್ಲ ಇದು ತುಂಬ್ಯಾರ, ರಿಸೀಟಿ ಅದ, ಚಾನಲ್ ತುಂಬಿದಾರ ಗಾಂಧಿ ಚೌಕ್ ಸಿಂಗಲ್ ವಿಂಡೋದಲ್ಲಿ. ಹಾಗಿದ್ರು ಇಂಥ ದುರ್ಘಟನೆಗೆ ಕಾರಣ ಯಾರು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳು ಇವತ್ತು ತನಿಖೆಯನ್ನು ಮಾಡಬೇಕು. ಅಷ್ಟೇ ಅಲ್ಲ, ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಕೂಡ ಹಣ ಕೊಡಬೇಕು. ಅಂದಾಜು ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಇವತ್ತು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಹಣವನ್ನು ಕೊಡಬೇಕು. ಯಾಕಂದ್ರೆ ಅಂತ ಒಂದು ದುಃಖದ ಸ್ಥಿತಿಯಲ್ಲಿ ಹುಡುಗನ ಜೀವ ಅಂತೂ ಹೊಳ್ಳಿ ತರ್ಲಿಕ್ಕೆ ಆಗಂಗಿಲ್ಲ. ಹುಡುಗಿಗೆ ನೌಕರಿ ಎಸ್ಕಾಂದವರು ಕೊಡಬೇಕು. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಇದ್ರೊಳಗೊಂದು ಮಹತ್ವದ ಹೆಜ್ಜೆಯನ್ನಿಟ್ಟು ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಷಯವನ್ನು ತಿಳಿಸುವುದರೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ವಿಜಯಪುರ ಜನತೆಯ ಒಂದು ಕೂಗಿಗೆ ಈ ಒಂದು ನೋವಿನಲ್ಲಿ ಸ್ಪಂದಿಸ್ತಾರ ಅನ್ನೋ ವಿಶ್ವಾಸ ನಮಗೂ ಕೂಡ ಇದೆ. ಅದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಮುಖ್ಯಮಂತ್ರಿ ಗಮನಕ್ಕೆ ತಂದು ಮುಖ್ಯಮಂತ್ರಿ ರಿಲೀಫ್ ಫಂಡ್ದಿಂದ ಏನಾದರೂ ತಕ್ಷಣ ಪರಿಹಾರ ನಿಧಿಯನ್ನು ಕೊಡಿಸುವಂಥ ಕೆಲಸ ಆಗಬೇಕು, ಆ ಯುವತಿಗೆ ನೌಕರಿ ಕೊಡುವಂಥ ಕೆಲಸ ಆಗಬೇಕು. ಇನ್ನೊಮ್ಮೆ ಬರುವಂಥ ಹಬ್ಬಗಳಿದಾವೆ ಈಗ, ಈದ್ ಮಿಲಾದ್ ಇರ್ಬೋದು, ದಸರಾ ಇರ್ಬೋದು, ನಾಳೆ ಬರುವಂಥ ಒಂದು ಕರ್ನಾಟಕದಲ್ಲೇ ಅತಿ ಸಿದ್ದರಾಮೇಶ್ವರ ಜಾತ್ರೆ, ಸಂಕ್ರಮಣ ಜಾತ್ರೆ, ಇಪ್ಪತ್ತಿಪ್ಪತ್ತು ಫೀಟಿನ ಹೈಟಿನ ನಂದಿಕೋಲ್ಗಳಿರ್ತಾವ. ಈ ಎಲ್ಲೆಲ್ಲಿ ಅಡ್ಡ ಬರ್ತಾವಲ್ಲ ಅವ್ನ ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಮಾಡುವಂಥ ಕೆಲಸ ಮಾಡ್ರಿ ಅಂತ ಹೇಳಿ ಆಗ್ರಹ ಮಾಡ್ತೀವಿ. ಒಂದ್ ವೇಳೆ ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಮಾಡೋದು ಆಗಲಿಲ್ಲ ಅಂದ್ರೆ ಹೆಸ್ಕಾಂ ಅಧಿಕಾರಿಗಳಿಗೆ ಆ ಪ್ಲಾಸ್ಟಿಕ್ ಕೋಟಿಂಗ್ ಮಾಡ್ರಿ, ಇಲ್ಲ ಕೇಬಲ್ ಹಾಕ್ರಿ. ಆ ಸಂದರ್ಭದಲ್ಲಿ ವಿದ್ಯುತ್ ತೆಗೆಯೋದು ಮಾಡಂಗಿಲ್ಲ ಅಂದ್ರೆ ಎಂತ ನಿರ್ಲಕ್ಷ್ಯ ರೀ ಇದೆಂಥದ್ದು. ಇದು ಭಾಳ ನೋವಾಗ್ಯದ ನಮಗೆ. ಕರೆಂಟ್ ಆಫ್ ಮಾಡ್ತಿದ್ರಿ ಐವತ್ತು ಅರವತ್ತು ವರ್ಷದಿಂದ ನೀವು ಮಾಡ್ಕೋತ ಬಂದಿರಿ, ಮೊನ್ನೆ ಯಾಕೆ ಮಾಡ್ಲಿಲ್ಲ ಏಳನೇ ದಿವಸ? ವಿದ್ಯುತ್ ಅದ್ರೊಳಗೆ ಹೆಂಗೆ ಹರಿತು? ಈ ಪ್ರಶ್ನೆ ಗಜಾನನ ಮಂಡಳಿಗಳ ಮೇಲೆ ಇವ್ರ ಮೇಲೆ ಹಾಕ್ಲಕ್ ಹೋಗ್ಬೇಡ್ರಿ, ಡಿ ಜೆ ಮೇಲೆ ಅದಕ್ಕ ಕಾನೂನು ಅದಾವ. ಅಧಿಕಾರಿಗಳು ಯಾಕೆ ಅಲ್ಲಿ ಲೈನ್ ಕಟ್ ಮಾಡಲಿಲ್ಲ ಅನ್ನೋ ಪ್ರಶ್ನೆಯನ್ನು ಇವತ್ತು ವಿಜಯಪುರ ಜನತೆ ಕೇಳಿಕತ್ತಾರ. ಜಿಲ್ಲಾಧಿಕಾರಿಗಳು ಹೆಸ್ಕಾಂ ಅಧಿಕಾರಿಗಳನ್ನ ತಗೊಂಡು ಸಭೆ ಮಾಡಿ ಇನ್ನೊಮ್ಮೆ ಇಂಥ ದುರ್ಘಟನೆ ಆಗಲಾರ್ದಂಗೆ ಅವರಿಗೆ ತಾಕೀತು ಮಾಡ್ಬೇಕಂತೇಳಿ ಜನತೆಯ ಪರವಾಗಿ ನಾವು ತಮ್ಮ ಮಾನ್ಯ ಅಧಿಕಾರಿಗಳಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ.
ಇನ್ನೊಂದು ಇನ್ನೊಂದು ಏನಾಗಿದೆ ಸರ್, ಬಹುಶಃ ಗ್ರೌಂಡ್ ಕೇಬ್ಲಿಂಗ್ ಮಾಡೋ ಸಂಬಂಧನೇ ಒಂದೇನೋ ಅನುದಾನ ಬಂದಿತ್ತು, ಅದು ಬೇರೆ ಅದಕ್ಕೋ ಉಪಯೋಗ ಮಾಡ್ಕೊಂಡಾರ ಅನ್ನುವಂಥದ್ದು ಒಂದು ಮಾಹಿತಿ ಬಂದದ.
ಮನವಿಯನ್ನು.
ಅದನ್ನು ನಾವು ಕಾಗದ ಎಲ್ಲ ನಾವು ಪೇಪರ್ಸ್ ತೆಗಿಲಾಕ ಪ್ರಯತ್ನ ಮಾಡತ್ತೀವಿ. ಅವಶ್ಯಕತೆ ಅಂದ್ರೆ ಇನ್ನೊಮ್ಮೆ ನಾವು ಪತ್ರಿಕಾಗೋಷ್ಠಿನೇ ಮಾಡ್ತೀವಿ. ಯಾಕಂದ್ರೆ ಇದು ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಆಗಬೇಕಂತ ಹೇಳಿ ಕಳೆದ ನಾಲ್ಕೈದು ವರ್ಷದಿಂದ ನಡೆದಿತ್ತು. ಅದೇನೋ ಅನುದಾನ ಬಂದಿತ್ತು, ಈಗ ಅದು ಅನುದಾನ ಎಲ್ಲೇ ಬೇರೆ ಕಡೆ ಯುಟಿಲೈಸ್ ಆಗ್ಯದ ಅನ್ನುವಂಥ ಒಂದು ಮಾಹಿತಿ ಅದ. ಅದು ಕರೆಕ್ಟ್ ಮಾಹಿತಿ ತಗೊಂಡು ತಮ್ಮ ಒಂದು ಇನ್ನೊಮ್ಮೆ ಬರ್ತೀವಿ ಅಂತೇಳಿ ತಮ್ಮಲ್ಲಿ
ಬೇಕೇ ಬೇಕು, ನ್ಯಾಯ ಬೇಕು, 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 ಬೇಕೇ ಬೇಕು, ನ್ಯಾಯ ಬೇಕು.
ನೊಂದ ಕುಟುಂಬ ಸಹೋದರಿಗೆ ನೌಕರಿ ಕೊಡ್ಲೇಬೇಕು, ನೊಂದ ಕುಟುಂಬದ ಸಹೋದರಿಗೆ ನೌಕರಿ ಕೊಡ್ಲೇಬೇಕು,
ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು.
ಜಿಲ್ಲಾಡಳಿತ ಮತ್ತು
ಗಣೇಶ ವಿಸರ್ಜನೆ ಸಮಯ ವಿದ್ಯುತ್ ತಂತಿ ಅವಘಡ ಸಾವಿಗೀಡಾದ ಕುಟುಂಬಕ್ಕೆ ನೌಕರಿ ನೀಡುವಂತೆ ಸಹೋದರಿಯರಿಗೆ ನೌಕರಿ ನೀಡುವಂತೆ ಅರ್ಜಿಯನ್ನು ನಾವು ಜಿಲ್ಲಾಧಿಕಾರಿ ಮುಖಾಂತರ ಚರ್ಚೆ ಮಾಡಿ.
ಅಮಾನತು ಮಾಡಬೇಕು, ಆ ನೊಂದು ಕುಟುಂಬಕ್ಕೆ ನ್ಯಾಯ ಕೊಡಬೇಕು. ದೀಪ ಬೆಳಗಬೇಕಾದ್ರೆ ಆ ಮಗುವಿಗೆ, ಆ ಸೋದರಿಗೆ ಅಲ್ಲಿ ತಕ್ಷಣ ನೌಕರಿ ಕೊಡ್ಬೇಕಂತ ಹೇಳಿ ನಾವು ಜಾಗೃತ ಮಂಚ ವತಿಯಿಂದ ಇಡೀ ಎಲ್ಲರ ಬಳಗ ಆಗ್ರಹ ಮಾಡ್ತೇವೆ.
ಇದು ಸಂಬಂಧಪಟ್ಟ ಜಾಗೃತ ಹಿಂದೂ ಮಂಚ ವಿಜಯಪುರ.
ಸ್ವಲ್ಪ ಅಗಲಾಗ್ರಿ.